RSS ನಮ್ಮ ವೈರಿಗಳು. ನಾನು ನಿಮ್ಗೆಲ್ಲ ಎದುರ್ಕೊಳ್ಳಲ್ಲ, RSS ನವ್ರಿಗೆಲ್ಲ
ಸರ್ಕಾರ ನಡೆಸೋರು ನೀವು ಈ ರೀತಿ ಮಾತಾಡಿದ್ರೆ ಹೇಗೆ?
ಬೆಂಕಿ ಹಚ್ಚ ಕೆಲಸ ನಿಮ್ಗೆ.
ದೇಶ ನೋಡಿದ್ಬಿಟ್ರು, ದೇಶ ನೋಡಿದ್ಬಿಟ್ರು ಪಾಕಿಸ್ತಾನ ಮಾಡಿಬಿಟ್ರು.
RSS ಕಾರಣ. ನೀವು ನೈನ್ಟೀನ್ ಫಾರ್ಟಿ ಟೂ ನಲ್ಲಿ ಬ್ರಿಟಿಷ್ ಜೊತೆ ಸೇರ್ಕೊಂಡಿದ್ದವರು. ನಾಚಿಕೆ ಆಗ್ಬೇಕು ನಿಮ್ಗೆ RSS.
ಪಾಕಿಸ್ತಾನ ಯಾಕೆ ಎತ್ತೀರಪ್ಪ ಇಲ್ಲಿ? ಪಾಕಿಸ್ತಾನಕ್ಕೂ ಏನ್ ಸಂಬಂಧ ಇಲ್ಲಿ?
ನೀವು ದ್ವೇಷದ ರಾಜಕಾರಣ ಮಾಡ್ತೀರಿ, ಅದಕ್ಕೆ ದೇಶನ ವಿಭಜನೆ ಮಾಡೋರು, ಸಮಾಜವನ್ನು ಒಡಿತಕ್ಕಂಥವ್ರು.
ನೀವು ನೀವು ಜಡ್ಜ್
ಪಿ ಎಫ್ I ಹೇಳಿದ್ರು ಮಾಡಲ್ಲ, ಯಾರು ಹೇಳಿದ್ರು ಮಾಡಲ್ಲ. RSS ನಮ್ಮ ವೈರಿಗಳು. ಕಾನೂನಿನಲ್ಲಿ ಕಾನೂನನ್ನು ಪಾಲನೆ ಮಾಡದೇ ಇರೋರೇ ನೀವು. ಎಲ್ಲ ದೇಶದ ದೇಶದಲ್ಲಿ ಇವತ್ತು ಅಶಾಂತಿ ನಿರ್ಮಾಣ ಆಗಿರೋದೇ ನಿಮ್ಮಿಂದ. ಅಪರಾಧಗಳೇ ನಡಿಬಾರ್ದಾಗಿರ್ತಕ್ಕಂಥ, ಆದ್ರೆ ಅಪರಾಧಗಳನ್ನ ಮಾಡ್ತಕ್ಕಂಥವ್ರೇ ನೀವು ಜಾಸ್ತಿಯಾಗಿ. RSS ನವರು.
ಸರ್,
ದ್ವೇಷದ ಭಾಷಣ ಮಾಡೋರೇ ನೀವು.
ಪಿ ಎಫ್ I support ಮಾಡೋರು ನೀವು, ಸ್ಟೇಷನ್ ಸಪೋರ್ಟ್ ಮಾಡೋರು ನೀವು.
ನಾವು ಯಾವ ಯಾವತ್ತೂ ಕೂಡ
ಸರ್ಕಾರದ ಆಸ್ತಿ
ಆಯ್ತು, ಆಯ್ತು.
ದ್ವೇಷದ ರಾಜಕಾರಣ ಮಾಡೋರಿಗೆ, ಹಿಂಸೆ ರಾಜಕಾರಣ ಮಾಡೋರಿಗೆ
ಸಪೋರ್ಟ್
ಏ, ಅದಕ್ಕೆ ಉತ್ತರ ಹೇಳಿರೋದು ಕೂರ್ರಿ.
ಅದನ್ನ ಹತ್ತಿಕ್ತಕ್ಕಂಥ ಪ್ರಯತ್ನ ಮಾಡ್ತೀವಿ.
ಎಲ್ಲ ಆಂಟಿ
ದೇಶದ್ರೋಹ ಭಯೋತ್ಪಾದಕರಿಗೆ ಸಪೋರ್ಟ್ ಆಗ್ತಕ್ಕಂಥ S D P I P F I ಅವರ ಕೇಸ್ ವಿಡ್ರಾ ಮಾಡಿದವರೇ ಇವರು. ಕೇಸ್ ವಿಡ್ರಾ ಮಾಡಿದವರು.
ನಾವು ಯಾವುದು ಯಾವ ಕೇಸನ್ನು ವಿಡ್ರಾ ಮಾಡಿಲ್ಲ, ಯಾವ ಕೇ- ಯಾವ ಕೇಸನ್ನು ವಿಡ್ರಾ ಮಾಡಿಲ್ಲ. ನೀವು ಬೆಂಬಲ ಕೊಡ್ತಾ ಇರ್ತಕ್ಕಂಥವ್ರು ದ್ವೇಷದ ದ್ವೇಷದ ಭಾಷಣ ಮಾಡಿದವ್ರಿಗೆ.
ದೇಶದ್ರೋಹದ ಸಮಾಜಘಾತುಕ ಕೇಸ್ ವಿಡ್ರಾ ಮಾಡಿದವರು ವಿಡ್ರಾ ಅವ್ರು ಇವತ್ತು ಅವರೇ ಮಾಡ್ತಾ ಇರೋದು.
ಏ, ನೀನ್ ನಮ್ ಕಾಂಗ್ರೆಸ್ನಲ್ಲಿ ಕೂತ್ಕೊಳ್ಳಯ್ಯ ನೀನು. ನೀನು ನಿನ್ಗೆ ನೀನು ನೀ RSS ನವನಲ್ಲ, ಕೂತ್ಕೋ.
ಊರಿಡಿ ತಲ್ವಾರ್ ಹಿಡ್ಕೊಂಡು ತಿರ್ಗಾಡ್ತಾ ಇದ್ದಾರೆ ಕರ್ನಾಟಕದಲ್ಲಿ.
You are not R S S. You are wedded to R S S.
ಹಾಡು ಹಗಲಲ್ಲೇ ತಲ್ವಾರ್ ಹಿಡ್ಕೊಂಡು ನಡೀತಾರೆ ಜನ ಆಚೆ ಈಚೆ.
ದಲಿತ ಶಾಸಕರ ಮನೆಗೆ
ಇವರೆಲ್ಲ RSS ಅಲ್ಲ, ಇವರೆಲ್ಲ ಆರ್ ಎಸ್ ಎಸ್ ಅಲ್ಲ.
ಪ್ರಕರಣವನ್ನು ವಾಪಸ್ ತಗೊಂಡಿದ್ದೀರಿ ನೀವು.
ನಿಮ್ಮೆಲ್ಲರ ಸಪೋರ್ಟ್ ಸರ್.
ನಿಮ್ನೆಲ್ಲ ಎತ್ಕಟ್ಟಿದ್ದಾರೆ ನಿಂತ್ಕೊಳ್ಳಿ ಅಂತ.
ಹೇಳ್ದೆ ಮತ್ತೆ ನೋಡು ಸರ್.
ನಾನು ಹೇಳುಲ್ವಾ ನೀವು?
ಸರ್, ನೀವು ನಿಮ್ ಬಾಯಿಂದ ಹಾಕ್ ಬಂದ್ರೆ ಹೇಗೆ ಸರ್?
ಹೌದೌದು, ಮತ್ತೆ ನೀವು ದ್ವೇಷದ ರಾಜಕಾರಣ ಮಾಡ್ತೀರಿ, ಅದಕ್ಕೆ
ಸರ್, ನೀವು ನೀವು ಜಡ್ಜ್ ಆಗುದು ಹೇಗೆ?
ಹಿಂಸೆ ರಾಜಕಾರಣ ಮಾಡ್ತೀರಿ, ಅದಕ್ಕೋಸ್ಕರ ಹೇಳ್ತೀವಿ.
ನೀವು ಜಡ್ಜ್ ಆಗಿ ಹೇಗೆ ಸರ್?
ಆ ಕೇಸನ್ನು ಪಡ್ಕೊಂಡಿದ್ದೀರಿ ನೀವು.
ಅಧ್ಯಕ್ಷರೇ,
ದ್ವೇಷ, ಹಿಂಸೆ, ಅಸೂಯೆ ರಾಜಕಾರಣ ಮಾಡ್ತೀರಿ, ಅದಕ್ಕೋಸ್ಕರ ಆ ಭಾಷಣ ಮಾಡ್ತೀರಿ, ಅದಕ್ಕೋಸ್ಕರ
ಅವ್ರೇನ್ ಜಡ್ಜ್ಮೆಂಟ್ ಕೊಡೋದಿಲ್ಲ.
ನಾವು ಆರ್ ಎಸ್ ಎಸ್
ಹೇಳ್ತೀವಿ.
RSS ಅವರೇ ಗಲಭೆ ಮಾಡೋದು ಅಂತ ಹೇಳಿದ್ದಾರೆ, ಅದನ್ನ ಕಡತದಿಂದ ತೆಗೆಸಿ. ಇಲ್ಲಾಂದ್ರೆ ನಾವು ಸದನ ನಡೆಯಕ್ಕೆ ಬಿಡಲ್ಲ ಹಂಡ್ರೆಡ್ ಪರ್ಸೆಂಟ್. ನಾನು RSS, ಇಲ್ಲಿರೋರೆಲ್ಲರೂ ಕೂಡ ನಾವು RSS. ಈ ದೇಶದ ಪ್ರಧಾನಿ RSS, ಈ ದೇಶದ ಪ್ರಧಾನಿ R S S, home minister R S S.
ನಾನು RSS.
ಇವರು ಇವ್ರು ಯಾರೋ ನೆನ್ನೆ ಮೊನ್ನೆ ಈ ಬಂದಿರೋರು ಇವರು RSS ಬಗ್ಗೆ ಈ ಮಾತಾಡಿದ್ರೆ ಯಾವುದೇ ಕಾರಣಕ್ಕೂ ಸಹಿಸೋ ಪ್ರಶ್ನೆ.
ನಿಮ್ಗಿಂತ ಮೊದಲೇ ಬಂದೆ ಅಸೆಂಬ್ಲಿಗೆ.
ಇವರೆಲ್ಲ ಈ ಟೆರರಿಸ್ಟ್ ಸಪೋರ್ಟ್ ಮಾಡೋರು ಇವರೆಲ್ಲ.
ನಿಮ್ಗಿಂತ ಮೊದಲೇ ಬಂದಿದ್ದೆ ನಾನು ಅಸೆಂಬ್ಲಿಗೆ.
ಕಾಂಗ್ರೆಸ್ ಅವರು ಟೆರರಿಸ್ಟ್ ಸಪೋರ್ಟರ್ಸ್, ನೀವೆಲ್ಲ ಸಪೋರ್ಟ್ ಮಾಡೋರು ಟೆರರಿಸ್ಟ್.
ನಿಮ್ಗಿಂತ ಮೊದಲೇ ಬಂದೆ. ನಿಮ್ಗಿಂತ ಮೊದಲೇ ಅಸೆಂಬ್ಲಿಗೆ ಬಂದೆ.
ಪಿ ಎಫ್ I ಅವನ್ನೆಲ್ಲ ಮನೆಗೆ ಸೇರ್ಸ್ಕೊಂಡು ನೀವು ರಾಜಕಾರಣ ಮಾಡೋರು. ನೀವು ಪಿ ಎಫ್ I ನ ಮನೆಗೆ ಇಟ್ಕೊಂಡು ರಾಜಕಾರಣ, ಕೆ ಎಫ್ ಡಿ ಅವ್ರನ್ನ ಮನೇಲಿ ಇಟ್ಕೊಂಡು ರಾಜಕಾರಣ ಮಾಡೋರು. ನಿಮ್ಮಿಂದ RSS ಕಲಿಬೇಕಾಗಿಲ್ಲ. RSS ದೇಶವನ್ನ ಕಟ್ಟುವಂತವ್ರು, ನೀವು ದೇಶನ ಒಡೆಯೋರು.
ಹೌದು. ದೇಶನ ವಿಭಜನೆ ಮಾಡೋರು, ಸಮಾಜವನ್ನು ಒಡಿತಕ್ಕಂಥವ್ರು.
ಪಾಕಿಸ್ತಾನ ಬಾಂಗ್ಲಾದೇಶ ಮಾಡಿದವರು ನೀವು. ಕಾಂಗ್ರೆಸ್ ಅವ್ರು ಪಿ ಎಫ್ ಐ ಏಜೆಂಟ್ ಅಂತ ಹೇಳ್ತೀರಿ, ಬರೀರಿ ಹಂಗಾರೆ ಅದನ್ನು.
ಬರೀರಿ.
ಬರೀರಿ ಹಂಗಾರೆ ಅದನ್ನು ಬರ್ಕೊಳ್ಳಿ.
ಇನ್ನೇನ್ ಮತ್ತೆ ಪಿ ಎಫ್ ಐ ಎಲ್ಲ ಅವ್ರ ಏಜೆಂಟ್ಗಳೇ ಎಲ್ಲ.
ಏ ಯಾವ್ದನ್ನೂ ಇದ್ ಮಾಡ್ಬೇಡ್ರಿ.
ಏಜೆಂಟ್ ಅಂತ ಬರೀರಿ.
ನೀವು RSS ನವ್ರು ಹೇಳ್ದಾಗ ಮಾಡೋದು.
ನೀವು ಪಿ ಎಫ್ ಐ ಹೇಳ್ದಂಗ್ ಮಾಡೋದು.
ಹೌದು, RSS ನವ್ರು ಹೇಳ್ದಾಗ ಮಾಡೋದು.
ನೀವು ಪಿ ಎಫ್ ಐ ಹೇಳ್ದಂಗ್ ಮಾಡೋರು. ಪಾಕಿಸ್ತಾನ ಪಾಕಿಸ್ತಾನ ಹೇಳ್ದಂಗ್ ಮಾಡೋರು.
ಅದು ಒಂದು ಪೊಲಿಟಿಕಲ್ ಪಾರ್ಟಿ ಅಲ್ಲ.
ಪಾಕಿಸ್ತಾನ ಹೇಳ್ದಂಗ್ ಮಾಡೋರು.
ಆಯ್ತು, ನೀವ್ ಹೇಳಿ, ಪಿ ಎಫ್ ಐ ಹೇಳ್ದಂಗ್ ಮಾಡ್ತೀನಿ ಅಂತ ನೀವ್ ಹೇಳಿ.
ಪಿ ಎಫ್ ಐ ನಾನು ಮಾಡೇ ಇಲ್ಲ, ಮುಂದೆನೂ ಮಾಡಲ್ಲ, ಹಿಂದೆನೂ
ಅಲ್ಲ, ನೀವ್ ಹೇಳಿ,
ಪಾಕಿಸ್ತಾನ ಹೇಳ್ದಂಗ್ ಮಾಡ್ತೀರೇನೆ?
ಮಾಡಲ್ಲ, ಈಗಲೂ ಮಾಡಲ್ಲ.
ಮಾಡ್ತೀರಾ?
ಪಿ ಎಫ್ ಐ ಹೇಳಿದ್ರು ಮಾಡಲ್ಲ, ಯಾರು ಹೇಳಿದ್ರು ಮಾಡಲ್ಲ.
ಅಲ್ಲ, ಪಿ ಎಫ್ I
RSS ನವರು ನಮ್ಮ ವೈರಿಗಳು.
ಚೈನಾ ಹೇಳ್ದಂಗ್ ಮಾಡೋರು, ಪಾಕಿಸ್ತಾನ ಹೇಳ್ದಂಗ್ ಮಾಡೋರು.
ದೇಶದ್ರೋಹಿ ಚಟುವಟಿಕೆ ನೀವು, ದೇಶ ಒಡೆಯೋರ್ ಜೊತೆ ಕೈ ಜೋಡಿಸೋರು ನೀವು.
ನಕ್ಸಲ್ಸಿಗೆ ಸಪೋರ್ಟ್
ದೇಶ ಒಡೆಯೋರ್ ಜೊತೆ.
ಮಹಾತ್ಮ ಗಾಂಧೀಜಿಯವರ ಹತ್ಯೆ ಆದಾಗ ನೀವು ಏನಂತ ಮಾಡಿದ್ದರು?
ನಕ್ಸಲ್ಸಿಗೆ ಸಪೋರ್ಟ್ ಮಾಡೋರು ನೀವು.
ಮಹಾತ್ಮ ಮಹಾತ್ಮ ಗಾಂಧೀಜಿಯವರ ಹತ್ಯೆ ಆದಾಗ ವಲ್ಲಭಾಯ್ ಪಟೇಲ್ರು ಏನಂತ ಮಾಡಿದ್ರು? ನಿಮ್ಮನ್ನ ಬ್ಯಾನ್ ಮಾಡಿದ್ರಲ್ಲ ಆಗ.
ನಕ್ಸಲ್ಸಿಗೆ ಸಪೋರ್ಟ್ ಮಾಡೋರು ನೀವು.
ಇತಿಹಾಸ ತಿಳ್ಕೊಳ್ಳಿ. RSS ban ಮಾಡಿದ್ರು ನಿಮ್ಗೆ ಬ್ಯಾನ್.
ಇವರು ಏನ್ ಮಾಡ್ತಾರೆ, ನಾವು ತಯಾರಾಗಿದ್ದೀವಿ ಮಾಡಕ್ಕೆ.
RSS ಯಾಕೆ ಬ್ಯಾನ್ ಆಯ್ತು ಹೇಳಿ.
ನೀವು ಏನ್ ಮಾಡ್ತೀರಿ ಅದನ್ನ ಎದುರಿಸಕ್ ತಯಾರಾಗಿದ್ದೀವಿ.
ನಾವು ರೆಡಿ ಇದ್ದೀರಿ, ನಾವು ರೆಡಿ ಇದ್ದೀರಿ, ನಾವು ನಾವು ರೆಡಿಯಾಗಿ ಬಂದಿದ್ದೀರಿ, ನಾವು ರೆಡಿಯಾಗಿ ಬಂದಿದ್ದೀರಿ. ನಾವು ಇವರು
RSS ಏನೇ ಹೇಳಿದ್ರು ಕೂಡ ಅವ್ರನ್ನ ಎದುರಿಸ್ಲಿಕ್ಕೆ, ಅವರ ಮಾತಾಡ್ತಿರ್ತಕ್ಕಂಥ ಮಾತುಗಳನ್ನ ಎದುರಿಸ್ಲಿಕ್ಕೆ ನಾವು ತಯಾರಾಗಿದ್ದೀವಿ,
R S S
ನೀವು ಕಾನೂನು ಕಾಪಾಡಿ, ಕಾನೂನು ಸುರಕ್ಷತೆ ಕಾಪಾಡಿ, ಕಾನೂನು ಪಾಲನೆ ಮಾಡಿ.
ನಾವು ತಯಾರಾಗಿದ್ದೀವಿ.
ಆದ್ರೆ ಈ ರೀತಿ RSS ಸಂಘಟನೆ ಬಗ್ಗೆ ಅವಳನ್ನ ಅವ್ರ ಮೇಲೆ ಆಪಾದನೆ ಮಾಡೋದು ನಿಮ್ಮ ಸ್ಥಾನಕ್ಕೆ ಧಕ್ಕೆ ಬರುತ್ತೆ.
ಕಾನೂನಿನಲ್ಲಿ ಕಾನೂನನ್ನು ಪಾಲನೆ ಮಾಡದೇ ಇರೋರೇ ನೀವು.
ಇಲ್ಲಿ ಕೂತ್ಕೊಂಡು ಅವ್ರ ವಿರುದ್ಧವಾಗಿ ಹೇಳೋದು ಸರಿಯಲ್ಲ.
ನನ್ನ ಅಭಿಪ್ರಾಯ ಅದು.
ನಿಮ್ಮ ಅಭಿಪ್ರಾಯ ಸರಿ, ನೀವು ಹೇಳಿ ಬೇರೆ ಕಡೆ.
ನಾನು ಇಲ್ಲಿ ಇಲ್ಲೇ ಹೇಳ್ತೀನಿ, ಇಲ್ಲೇ ಹೇಳ್ತೀನಿ,
ಆದ್ರೆ ಇಲ್ಲಿ ಒಂದು ಕಡತದಲ್ಲಿ ಆ ಸಂಘಟನೆ ಮೇಲೆ ಯಾವ ಆಧಾರದಲ್ಲಿ ಹೇಳ್ತಾ ಇದ್ದೀರಾ?
ಯಾಕೆ ಸತ್ಯ ಹೇಳೋದ್ರಲ್ಲಿ
ಇಲ್ಲೇ ಹೇಳ್ತೀನಿ, ಇಲ್ಲೇ ನನ್ನ ಅಭಿಪ್ರಾಯ ಹೇಳ್ತೀನಿ.
ಯಾವ ಆಧಾರದಲ್ಲಿ? ಯಾವ ಆಧಾರ?
ನಾನು ನಿಮ್ಗೆಲ್ಲ ಎದುರ್ಕೊಳ್ಳಲ್ಲ, RSS ನವ್ರಿಗೆಲ್ಲ ಎದುರ್ಕೊಳ್ಳಲ್ಲ ನಾನು.
ಸರ್ಕಾರ ನಡೆಸೋರು ನೀವು ಈ ರೀತಿ ಮಾತಾಡ್ರಿ ಹೇಗೆ?
ಎಲ್ಲಿ ಬರೇ ಬೆಂಕಿ ಹಚ್ಚೋದೇ ಕೆಲಸ ನಿಜಾನ ಇಲ್ವೋ ಹೇಳಿ ನಿಮ್ದು?
ಕಾನೂನು ಕ್ರಮ ತಗೊಳ್ಳಿ,
ಬೆಂಕಿ ಹಚ್ಚ ಕೆಲಸ ನಿಮ್ದು,
ಕಾನೂನು ಕ್ರಮ ತಗೊಳ್ಳಿ.
ಎಲ್ಲಿ
ಬೆಂಕಿ ಹಚ್ಚ ಕೆಲಸ ನಿಮ್ದು.
ಅಲ್ಲ, ಕಾನೂನು ಕ್ರಮ ತಗೊಳ್ಳಿ, ಆಧಾರ ತಗೊಳ್ಳಿ.
ಅಧ್ಯಕ್ಷರೇ,
ಅದನ್ನ ತೆಗ್ಸಿ, ಅದನ್ನ ಅದನ್ನ
ಅಧ್ಯಕ್ಷರೇ, ಇವ್ರ ಮಕ್ಕಳು ಎಷ್ಟು ಜನ ಆರ್ ಎಸ್ ಎಸ್ ಹೋಗ್ತಾರೆ ಕೇಳ್ಬಿಡಿ ಅಧ್ಯಕ್ಷರೇ.
ತೆಗ್ಸಿ ತೆಗ್ಸಿ ಅದನ್ನ. ಇಲ್ಲ, ನಾವು ಪಾಕಿಸ್ತಾನ ಅಂತ ಹೇಳ್ತೀರಿ ಇವ್ರಿಗೆ, ಪಾಕಿಸ್ತಾನದವರು ಅಂತ ಹೇಳ್ತೀರಿ, ಒಪ್ಕಂತಾರ ಅವರು?
ಇವ್ರ ಮಕ್ಕಳು ಎಲ್ಲಾರು ಅಬ್ರಾಡ್ ಅಲ್ಲಿ ಇದ್ದಾರೆ, ಬಿಸ್ನೆಸ್ ಮಾಡ್ತಾರೆ.
ಒಪ್ಕಂತಾರ ಅವರು ಪಾಕಿಸ್ತಾನದವರು ಅಂದ್ರೆ ಒಪ್ಕಂತಾರ ಅವರು?
ಬಡವ್ರ ಮಕ್ಕಳಿಗೆ ಮಾತ್ರ RSS. ಎಷ್ಟು ಜನ ಯಾರ್ಯಾರ ಮಕ್ಕಳು RSS ಅಂತೀರ?
ಹಾ
ಕೈ ಎತ್ತರಪ್ಪ ನೋಡೋಣ. ಯಾರು ಗೌಮೂತ್ರ ಕುಡಿಯೋದಿಲ್ಲ, ಸಗಣಿ ತಿನ್ನೋದಿಲ್ಲ, ಗೋರಕ್ಷಣೆ ಮಾಡೋದಿಲ್ಲ.
ಯಾವ ಯಾವ್ದಕ್ಕೂ ಪ್ರಶ್ನೆನೇ ಇಲ್ಲ.
ಬರೇ ಬಡವ್ರ ಮಕ್ಕಳಿಗೆ ಇವೆಲ್ಲಾರು, ಬರೇ ಬಡವ್ರ ಮಕ್ಕಳಿಗೆ. ಇವ್ರ ಮಕ್ಕಳು ಎಲ್ಲಾರು ಅಬ್ರಾಡ್ ಹೋಗ್ತಾ ಇದ್ದಾರೆ, ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ, ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ಸ್ ತೆಗ್ದಿದ್ದಾರೆ. ಆ ಇವ್ರ ಮಕ್ಕಳು ಯಾರು RSS ಶಾಖೆಗೆ ಹೋಗಲ್ಲ ಅಧ್ಯಕ್ಷರೇ.
ಆ, ಎಲ್ಲ ನೀವು ಹೋಗ್ತೀರಾ,
ಹಿಂದುಳಿದ ವರ್ಗದವರು ದಲಿತರಿಗೆ ಕಳಿಸ್ತಾರೆ. ಕೇಳಿ ಹೇಳಿ, ಯಾರ್ಯಾರ ಮಕ್ಕಳು ಎಲ್ಲೆಲ್ಲಿ ಓದ್ತಾ ಇದ್ದಾರೆ ಹೇಳ್ರಪ್ಪ. ಎಷ್ಟು ಜನ RSS ಶಾಖೆ ಕಳಿಸ್ತಾ ಇದ್ದಾರೆ ನಿಮ್ಮ ಮಕ್ಕಳಿಗೆ? ತೋರಿಸ್ಬಿಡ್ರಿ, ಎಲ್ಲಿದೆ ತೋರಿಸ್ರಿ. ಯಾರು ಇಲ್ಲ ಅಧ್ಯಕ್ಷರೇ, ಯಾರು ಇಲ್ಲ.
ಮಕ್ಕಳು ಎಲ್ಲೆಲ್ಲಿ ಓಡಾಡ್ತಾರೆ ಅಂತ ನೋಡ್ಬೇಕು.
ನಿಮ್ಮ ಮಕ್ಕಳು ಹೋಗಲ್ಲ ಅಷ್ಟೇ ಅಂತ ಹೇಳಿ.
ಯಾರು ನಿಮ್ಮ ನಿಮ್ಮ ಮಕ್ಕಳಿಗೆ RSS ಶಾಖೆ ಕಳಿಸ್ತಾ ಇಲ್ಲ.
ನಿಮ್ಮ ಮಕ್ಕಳು ಯಾವ ಸ್ಕೂಲಿಗೆ ಕಳಿಸ್ತಾ ಇದ್ದೀರಾ? ನಿಮ್ಮ ಮಕ್ಕಳು ಎಲ್ಲಿದ್ದಾರೆ?
ಎಲ್ಲ ಧರ್ಮ ರಕ್ಷಣೆ
ಯಾವ ಸ್ಕೂಲಿಗೆ ಕಳಿಸ್ತಾ ಇದ್ದೀರಾ?
ಈಗ ಕೂತ್ಕೊಳ್ರಪ್ಪ.
ಯಾ ಎಷ್ಟು ಜನ ಗೋಮೂತ್ರ ಕುಡಿತೀರಪ್ಪ ಇಲ್ಲಿ? ಅಧ್ಯಕ್ಷರೇ ಕೇಳಿ, ಎಷ್ಟು ಜನ ಗೋಮೂತ್ರ ದಿನ ಕುಡಿತೀರಾ ಇಲ್ಲಿ?
ರೇ ಈಗ
ಅಧ್ಯಕ್ಷ, ಇವ್ರ ಮಕ್ಕಳು ಯಾವ ದಲಿತ್ ಕಾಲೋನಿಲಿ ಇದ್ದಾರೆ ಅಂತ ಹೇಳಿ.
ಯಾವ ಯಾವ ಪಾಪ ಯಾವ ಅಪೌಷ್ಟಿಕತೆ ಆಗಿದೆ?
ಇವ್ರ ಮಕ್ಕಳು ಯಾವ ದಲಿತ್ ಕಾಲೋನಿ ಇದ್ದಾರೆ ಹೇಳಿ. ಹಾ, ಯಾವ ದಲಿತ್ ಕಾಲೋನಿಯಲ್ಲಿ ಇವ್ರ ಮಕ್ಕಳಿದ್ದಾರೆ ಅಂತ ಹೇಳಿ ಫಸ್ಟ್.
ಯಾವ
ಆಮೇಲೆ ಉಳಿದಿದ್ದು ದಲಿತರು ಉದ್ಧಾರ ಮಾಡ್ತೀವಿ ಅಂತ ಐವತ್ತು ವರ್ಷ ಹೇಳಿದ್ರಲ್ಲ, ಯಾವ ದಲಿತ್ ಕಾಲೋನಿ ಇದ್ದಾರೆ ಅಂತ ಹೇಳಿ.
ಅವರು ದಲಿತ್ ಕಾಲೋನಿಯಲ್ಲೇ ಇರಬೇಕು. ಪಾಪ ಮುಖ್ಯವಾಹಿನಿ ಬರಬಾರ್ದು ಅವರು.
ಎಲ್ಲ ಇವರೆಲ್ಲ ಸದಾಶಿವನಗರ.
ದಲಿತ್ ಕಾಲೋನಿಯಲ್ಲೇ ಇರಬೇಕು ಅವರು. ಪ್ರಿಯಾಂಕ್ ಖರ್ಗೆ
ನಾಚಿಕೆ ಆಗ್ಬೇಕು ಇವರಿಗೆ.
ಖರ್ಗೆ ಅವರು ದಲಿತ್ ಕಾಲೋನಿಯಲ್ಲೇ ಇರಬೇಕು.
ಹೌದು, ನಿಮ್ಮ ಮಕ್ಕಳು
ನಮ್ಮ ಮಕ್ಕಳು ಮಾತ್ರ RSS ಹೋಗ್ಬೇಕು. ನಮ್ಮ ಮಕ್ಕಳು RSS ಹೋಗ್ಬೇಕು.
ಕಳ್ಸಲ್ಲ, ನಮ್ಮ ಮಕ್ಕಳು ಸತ್ರುನು RSS ಶಾಖೆ ಕಳ್ಸಲ್ಲ.
ಸೇರ್ಸೋದೇ ಇಲ್ಲ.
ನಿಮ್ಮ
ನಿಮ್ಮ ಅಂತವ್ರು ಸೇರ್ಸಲ್ಲ ನಾವು ಯಾವತ್ತೂ.
ನಿಮ್ಮ ಮಕ್ಕಳಿಗೆ ಕಳ್ಸಿ ಫಸ್ಟು.
ನಿಮ್ಮ
ಪಾಕಿಸ್ತಾನದ ಏಜೆಂಟ್ಗಳನ್ನೆಲ್ಲ ನಾವು ಸೇರ್ಸಲ್ಲ.
ಅಲ್ಲ ಅಧ್ಯಕ್ಷರೇ, ನಿಮ್ಮಂತ ಯೋಗ್ಯತೆ ಇಲ್ಲಿದ್ದವ್ರು RSS ಬರೋದೇ ಬೇಡ.
ಇವ್ರ ಮಕ್ಕಳಿಗೆ ಕಳ್ಸಿ.
ನಿಮ್ಮಂತ ಯೋಗ್ಯತೆ ಇಲ್ಲದವ್ರು ಬರೋದೇ ಬೇಡ.
ಬೇಡ, ಬೇಡ.
ನಿಮಗೆ ಆ ಯೋಗ್ಯತೆನೇ ಇಲ್ಲ ಬಿಡಿ. ನಿಮಗೆ ಆ ಯೋಗ್ಯತೆನೇ ಇಲ್ಲ, ಯೋಗ್ಯತೆನೇ ಇಲ್ಲ. ನೀವು ನಾಲಾಯಕರು ನೀವು. ನೀವ್ಯಾಕೆ ಬರ್ತೀರಿ?
ಬಾಬಾ ಸಾಹೇಬ್ ಅಂಬೇಡ್ಕರ್
ನಿಮಗೆ ನಾಲಾಯಕ ನೀವು, ಯೋಗ್ಯತೆ ಇಲ್ಲ ನಿಮಗೆ.
ಕಲಿಸ್ತೀವಿ, ಗುರುನಾರಾಯಣ್ ತತ್ವವನ್ನು ಕಲಿಸ್ತೀವಿ.
ಬಾರಿ ಸದಾಶಿವನಗರದಲ್ಲಿ ಕೂತ್ಕೊಂಡು ದಲಿತರ ಬಗ್ಗೆ ಬಾರಿ ಮಾತಾಡ್ತೀರಿ.
ನಿಮ್ ಬಾಯಿ ಗುರುನಾರಾಯಣ್ ಹೆಸರು ಬರೋದಿಲ್ಲ, ಬರೇ RSS.
ಸಲಿ. ಸದಾಶಿವನಗರದಲ್ಲಿ ಕೂತ್ಕೊಂಡು ದಲಿತರ ಬಗ್ಗೆ ಮಾತಾಡೋದು ಹಾ, ಏನೇನ್ ಮಾಡಿದಿರಾ?
ಏನ್ ಮಾಡಿದಾರೆ?
ನೀವೇನ್ ಮಾಡಿದಿರಾ?
ಬರೇ ಜಗಳ
ನೀವೇನ್ ಮಾಡಿದಿರಾ? ನೀವು ನಿಮ್ಮ ಅಪ್ಪ ಮಕ್ಕಳೆಲ್ಲ ಐವತ್ತು ವರ್ಷ ಇದನ್ನೇ ಮಾಡಿದ್ರಿ ನೀವು. ದಲಿತರ ಬಗ್ಗೆ ನೀವೇನ್ ಮಾಡಿದಿರಾ ಹೇಳಿ?
ನಾವು ಎಲ್ಲಿದ್ರಪ್ಪ? ಕ್ವಿಟ್ ಇಂಡಿಯಾ
ಗುಲ್ಬರ್ಗ ಹಾಳಾಗೋಗಿರೋದು ನಿಮ್ಮಿಂದಾನೆ ಅಂತ ಹೇಳಿ. ಗುಲ್ಬರ್ಗ
ಎಲ್ಲಿದ್ರಿ?
ಎಪ್ಪತ್ತೈದು ವರ್ಷ ಗುಲ್ಬರ್ಗದಲ್ಲಿ ಏನ್ ಮಾಡಿದ್ರಿ ಅಂತ ಗೊತ್ತಿದೆ.
ರೌಂಡ್ ಟೇಬಲ್ ಕಾನ್ಫರೆನ್ಸ್ ಇದ್ದಾಗ ಬರಿಬೇಕಾದಾಗ ಎಲ್ಲಿದ್ರಿ?
ಏನ್ ಮಾಡಿದ್ರಿ ಗುಲ್ಬರ್ಗದಲ್ಲಿ ಎಪ್ಪತ್ತೈದು ವರ್ಷ? ಏನ್ ಕಿಸ್ತಿದ್ರಿ ಅವಾಗ?
ಇಂಡಿಯಾ ಪಾಕಿಸ್ತಾನ ಯುದ್ಧ ಮಾಡಿದಾಗ ಎಲ್ಲಿದ್ರಿ? ಕೇಳಿ ಅಧ್ಯಕ್ಷರೇ, ಉತ್ತರ ಇಲ್ಲ ಏನಿಲ್ಲ, ಸುಮ್ಮನೆ ಎದ್ದಿಟ್ಕೊಂಡು ಹೇಳೋದಷ್ಟೇ. ಗೊತ್ತಿದೆ ನೋಡ್ರಿ, ಮತ್ತೆ ನಿಮ್ ದೇಶಭಕ್ತಿ ಎಲ್ಲ ಗೊತ್ತಿದೆ. ಅದಕ್ಕೆ ಪಟೇಲ್ ಅವರು ನಿಮ್ಗೆಲ್ಲ ಬ್ಯಾನ್ ಮಾಡಿದ್ರು, ಬ್ಯಾನ್.
ತೆಗಿಸಿ ಸರ್ ಅದು. ನಾವು ಇಲ್ಲ, ನಾವು ಹಂಗಾರೆ ಇಲ್ಲ, ಇಲ್ಲ, ಏ,
ಪಾರ್ಲಿಮೆಂಟ್ ಉಪಯೋಗಿಸಿಲ್ಲ.
ನಾವು ಒಂದ್ ಪಾರ್ಲಿಮೆಂಟ್ ನಿಮ್ ಪಾಕಿಸ್ತಾನ ಅಂದ್ಬಿಟ್ರೆ ಬಿಟ್ಬಿಡ್ತೀರಾ ನೀವು?
ಪಾಕಿಸ್ತಾನ ಅಂತ ಯಾಕೆ ಸುಮ್ ಸುಮ್ನೆ ಪಾಕಿಸ್ತಾನ ಅಂತ ಹೇಳಿ.
ಮತ್ತೆ ನಾವು ಹಂಗೆ RSS ಅಂದ್ರೆ ಬಿಡಲ್ಲ. RSS ಅಂದ್ರೆ ನಾವು ಬಿಡಲ್ಲ.
RSS
ಇವಾಗ ಮಾಡಿದಿರಲ್ಲ ನಾಲ್ಕು ಪರ್ಸೆಂಟ್, ಇನ್ನೇನ್ ಮಾಡಿದಿರ ನೀವು?
ಅದು ಒಂದು ಆರ್ಗನೈಸೇಷನ್
ನಾಲ್ಕು ಪರ್ಸೆಂಟ್ ಮಾಡಿರೋದು ಅದಕ್ಕೆ ಇವರು ಇನ್ನೇನ್ ಮಾಡಿರೋದು ಅದಕ್ಕೆ ಅದಕ್ಕೆ ಮಾಡಿರೋದು.
ಈ RSS ಅಂತ RSS ಅಂತ ಹೇಳಿದ್ರೆ ನಿಮ್ಗೆ ಹೇಳಿದ್ನ?
ಅದರಿಂದ ಕಡತದಿಂದ ತೆಗಿಯಕ್ ಆಗಲ್ಲ.
ನಾವು ಬಿಡಲ್ಲ.
ಅದರಿಂದ ದಯವಿಟ್ಟು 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 ಸದನ ನಡೆಸಕ್ಕೆ ಅವಕಾಶ ಮಾಡಿಕೊಡಿ.
ಬಿಡಲ್ಲ ನಾವು. ತೆಗಿಯಕ್ ಬಿಡಲ್ಲ ಅಂತಾರೆ. ತೆಗಿಯಕ್ ಬಿಡಲ್ಲ ಅಂತಾರೆ.
ಸದನ ನಡೆಸಕ್ಕೆ ಅವಕಾಶ ಮಾಡಿಕೊಡಿ. ಅದು ಅನ್ಪಾರ್ಲಿಮೆಂಟ್ ವರ್ಡ್ ಆಗಿದ್ರೆ ತೆಗಿಬೋದಾಯ್ತು, ಅನ್ಪಾರ್ಲಿಮೆಂಟ್ ವರ್ಡ್ ಅಲ್ಲ ಅದು.
ಮತ್ತೆ.
ಅದರಿಂದ ಸದನ ನಡೆಸಕ್ಕೆ ಅವಕಾಶ ಮಾಡಿಕೊಡಿ.
ನೋಡಿ,
ಪರವಾಗಿರೋರು ಇವರು.
ಪಿ ಎಫ್ I ಪರವಾಗಿರೋರು ಇವರು.
ನೋಡ್ರಿ, ಇವೆಲ್ಲ ಚರ್ಚೆನಲ್ಲಿ ಬರ್ತವೆ.
ಪರವಾಗಿರೋರು ಇವರು. ನಾಲ್ಕು ಪರ್ಸೆಂಟ್ ಮುಸ್ಲಿಮರಿಗೆ ಕೊಟ್ಟಿದಾರಲ್ಲ ರಿಸರ್ವೇಶನ್, ಯಾಕೆ ಕೊಟ್ಟಿದ್ದಾರೆ ಇವರು?
ಯಾರಿಗೆ?
ಅದಕ್ಕೆ ಕೊಟ್ಟಿರೋದು.
ಈಗ ಅದು ನಾನು ಇಲ್ಲಿ ಕೂತ್ಕೊಂಡು ಹೇಳಕ್ಕಾಗಲ್ಲ, ಅಲ್ಲೂ ಹೇಳ್ತೀನಿ ಬೇಕಾದ್ರೆ.
ಪಾಕಿಸ್ತಾನ ಹೊಡೆದ್ರಲ್ಲ, ಪಾಕಿಸ್ತಾನ ಭಾಗ ಮಾಡಿದ್ರಲ್ಲ, ಇಂಡಿಯಾ ಪಾಕಿಸ್ತಾನ ಹಾಳು ಮಾಡ್ಬಿಟ್ರಲ್ಲ ದೇಶನ, ದೇಶನ ಧ್ವಂಸ
ಇಲ್ಲಿ ಕೂತ್ಕೊಂಡು ಹೇಳಕ್ಕಾಗಲ್ಲ.
ಭಾಗ ಆಗಕ್ಕೆ ನೀವು ಕಾರಣ.
ದೇಶನ ಹೊಡೆದ್ರು, ದೇಶನ ಹೊಡೆದ್ಬಿಟ್ರು ಅವರು.
ನೀವು ಕಾರಣ. ಆ ಅವತ್ತು R S S ಜನಸಂಘ ಕಾರಣ.
ನೆಹರು ಮುಖ್ಯ ಪ್ರಧಾನಮಂತ್ರಿ ಆಗ್ಬೇಕು ಅಂತ ದೇಶ ಹೊಡೆದ್ಬಿಟ್ರು ದೇಶ ಹೊಡೆದ್ಬಿಟ್ರು, ಪಾಕಿಸ್ತಾನ ಮಾಡಿಬಿಟ್ರು.
R S S ಕಾರಣ. ದೇಶ ಒಡೀಲಿಕ್ಕೆ ನೀವೇ ಕಾರಣ.
ಭಾರತ್ ಮಾತಾಕಿ ಇವ್ರ ಜನ.
ದೇಶದ್ರೋಹಿ ಕಾಂಗ್ರೆಸ್ಸಿಗೆ
ಧಿಕ್ಕಾರ, ಧಿಕ್ಕಾರ.
ದೇಶದ್ರೋಹಿ ಕಾಂಗ್ರೆಸ್ಸಿಗೆ
ಧಿಕ್ಕಾರ, ಧಿಕ್ಕಾರ.
ದೇಶದ್ರೋಹಿ ಕಾಂಗ್ರೆಸ್ಸಿಗೆ
ಧಿಕ್ಕಾರ, ಧಿಕ್ಕಾರ.
ದೇಶದ್ರೋಹಿ ಕಾಂಗ್ರೆಸ್ಸಿಗೆ
ಧಿಕ್ಕಾರ, ಧಿಕ್ಕಾರ. ಜಿಂದಾಬಾದ್.
R S S Zindabad. R S S ಜಿಂದಾಬಾದ್.
ನಾವ್ ಹೇಳಿದ್ರೆ ಆಗ್ತಾರಲ್ಲ ಸ್ವಾಮಿ.
R S S ಜಿಂದಾಬಾದ್. R S S ಜಿಂದಾಬಾದ್. ಜಿಂದಾಬಾದ್.
R S S ಜಿಂದಾಬಾದ್. R S S ಜಿಂದಾಬಾದ್. R S
ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಎಲ್ಲ ದೇಶ ದೇಶದಲ್ಲಿ ಇವತ್ತು ಅಶಾಂತಿ ನಿರ್ಮಾಣ ಆಗಿರೋದೇ ನಿಮ್ಮಿಂದ.
ದಲಿತ ದ್ರೋಹಿ ಜೈ ಶ್ರೀರಾಮ್. ದಲಿತ ದ್ರೋಹಿ ಕಾಂಗ್ರೆಸ್ಸಿಗೆ ದಲಿತ ದ್ರೋಹಿ ಕಾಂಗ್ರೆಸ್ಸಿಗೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ದಲಿತ ದ್ರೋಹಿ ಕಾಂಗ್ರೆಸ್ಸಿಗೆ
ಬಾವಿಗಿಳಿರಿ, ಬಾವಿಗಿಳಿರಿ.
ಏನ?
ಭಾರತ್ ಮಾತಾಕಿ ಅಂತವ್ರೆ.
ನೀವು ನೈನ್ಟೀನ್ ಫಾರ್ಟಿ ಟೂ ನಲ್ಲಿ ಬ್ರಿಟಿಷ್ ಜೊತೆ ಸೇರ್ಕೊಂಡಿದ್ದವರು, ನಾಚಿಕೆ ಆಗ್ಬೇಕು ನಿಮ್ಗೆ R S S.
ಏಯ್, ಪಾಕಿಸ್ತಾನ ಯಾಕೆ ಎತ್ತೀರಪ್ಪ ಇಲ್ಲಿ? ಪಾಕಿಸ್ತಾನಕ್ಕೂ ಏನ್ ಸಂಬಂಧ ಇಲ್ಲಿ? ಪಾಕಿಸ್ತಾನ ಪಾಕಿಸ್ತಾನದಲ್ಲಿ ಐತೆ ಬಿಡಿ. ನೀ ಪಾಕಿಸ್ತಾನ ಅಂತ ಕೂಗಬಾರ್ದು ಇಲ್ಲಿ. ಇನ್ನೊಂದು ದೇಶಕ್ಕೆ ಅವಮರ್ಯಾದೆ ಮಾಡಬಾರ್ದು. ಹಾ, ಇನ್ನೊಂದು ದೇಶಕ್ಕೆ ಅವಮರ್ಯಾದೆ ಮಾಡೋ ಕೆಲಸ ಮಾಡಬಾರ್ದು.
ಏಜೆಂಟ್ಗಳು ನೀವು, ಬ್ರಿಟಿಷ್ನವರ ಏಜೆಂಟ್.
ಪಾಕಿಸ್ತಾನ
ಬ್ರಿಟಿಷ್ನವರು ಇದ್ದಾಗ ಅವರು ಅವ್ರ ಜೊತೆ ಸೇರ್ಕೊಂಡಿದ್ದವರು ನೀವು.
S F I agent.
ಒಂದು ಹತ್ತು ನಿಮಿಷ ಮುಂದೂಡ್ತೀವಿ, ಒಂದು ಹತ್ತು ನಿಮಿಷ ಮುಂದೂಡೋಣ.
R S S ಜಿಂದಾಬಾದ್, R S S ಜಿಂದಾಬಾದ್.
ಹತ್ತು ಹತ್ತು ನಿಮಿಷಗಳ ಕಾಲ ಸದನವನ್ನ ಮುಂದಕ್ಕೆ ಹಾಕಿದ್ದೀವಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.